ಇನ್ನು ಗ್ಯಾರಂಟಿ ಯೋಜನೆಗಳು ದುರುಪಯೋಗ ಆಗಬಾರದು ಅಂತಿದ್ದಾರೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ. ಗ್ಯಾರಂಟಿ ಪರಿಷ್ಕರಣೆಯ ಬಗ್ಗೆ ನಾನು ಮಾತನಾಡಲ್ಲ, ಸಚಿವರ ಗ್ಯಾರಂಟಿ ಪರಿಷ್ಕರಣೆ ಮಾತು ವೈಯಕ್ತಿಕ, ಸರ್ಕಾರವೇ ಅಂತಿಮ ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋದು ಬೆಂಗಳೂರಿನಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಪ್ರತಿಕ್ರಿಯೆ.
ಯಾರಿಗೆ ಅನುಕೂಲ ಇದ್ದಾಗ ಅವರಿಗೆ ಒಂದು ಸರ್ಕಾರದ ಸವಲತ್ತು ಅನ್ವಯ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ಸರ್ಕಾರದ ತೀರ್ಮಾನಕ್ಕೆ ಬಿಡ್ತೀನಿ. ನಾನು ಅದು ವಿರುದ್ಧ ಅಂತ ಹೇಳಲ್ಲ. ಯಾಕೆಂದ್ರೆ ನಾನೊಬ್ಬ ಪ್ರಣಾಳಿಕೆಯ ಒಬ್ಬ ಉಪಾಧ್ಯಕ್ಷನಾಗಿ ನಾವೇನಂತ ಕಮಿಟ್ಮೆಂಟ್ ಕೊಟ್ಟಿದ್ದೀವಿ ಅದನ್ನ ಆನರ್ ಮಾಡಿದ್ದೀವಿ. ಅದೇನಾದರೂ ಬಡವರಿಗಲ್ದೆ ಏನಾದ್ರು ಮಿಸ್ಯೂಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಸರ್ಕಾರದ ಮಟ್ಟದಲ್ಲಿ ಒಳ್ಳೆ ತೀರ್ಮಾನವನ್ನ ತಗೊಳ್ಳಿ. ನಾನು ಕ್ಯಾನ್ಸಲ್ ಅಂತೂ
ಈಗ ಡೆಲ್ಲಿಲಿ KH ಮುನಿಯಪ್ಪನವರು ಕೂಡ ಮಾತನಾಡಿದ್ದಾರೆ.
ನೋ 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 ನೋ, ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಆಗಬಾರ್ದು ಅಂತ ಹೇಳಿ ನಾನು ಹೇಳ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗಲ್ಲ, ಆಗೋದು ಇಲ್ಲ, ಆಗಬಾರ್ದು ಅನ್ನೋದು ನನ್ನ ಮನವಿ. ಯಾವುದೋ ಒಂದು ವಿಚಾರನ ಎರಡೆರಡು ಕಡೆಗೆ ನಾನು ಅನುಕೂಲ ತಗೊಳ್ತಾ ಇರ್ತೀನಿ, ಅದು ಆಗಬಾರ್ದು. ಮನೆಗಳನ್ನು ಕೊಡ್ತಾರೆ, ಒಬ್ನಿಗೆನೆ ಎರಡು ಮನೆ ಕೊಟ್ಟಿರ್ತಾರೆ, ಆ ತರ ಆಗೋದು ಅದು ಮಿಸ್ಯೂಸ್ ಅಲ್ಲ. ಸೊ ಮಿಸ್ಯೂಸ್ ಆಗಬಾರ್ದು. ಪರಿಷ್ಕರಣೆದ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಯಾವುದೇ ಸರ್ಕಾರಿಯ ಒಂದು ಸವಲತ್ತು, ಯಾಕಂದ್ರೆ hard tax earned money should go back to people who deserve. ಯಾರಿಗೆ ಅದು ಅವಶ್ಯಕತೆ ಇದೆ ಅವ್ರಿಗೆ ಹೋಗಬೇಕು, ಅದು ನನ್ನ ಆಸೆ. ಅವಾಗ ಮತ ಹಾಕ್ಸ್ಕೊಂಡಿರ್ತೀವಲ್ಲ, ಏನು ನಾವು ಪ್ರಣಾಳಿಕೆಯಲ್ಲಿ ಹೇಳ್ಬಿಟ್ಟು ಮತ ಹಾಕ್ಸ್ಕೊಂಡು ಅದಕ್ಕೆ ಒಂದು ವ್ಯಾಲ್ಯೂ ಬರ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.